ನಮಸ್ಕಾರ ನನ್ನವರೆಲ್ಲರಿಗೂ, welcome to my channel. ನೋಡ್ರಿ, ನನ್ನ ತಮ್ಮನ ಮಕ್ಕಳು ತರಾಟೆಗೆ ತೊಗೊಂಡಿದ್ದಾರೆ ನನಗೆ. ನಮ್ಮ ಅಮ್ಮನ ಹತ್ರ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿಸ್ಕೊಳ್ಳೋದಕ್ಕೆ ಏನು ರೋಪ್ ಹಾಕ್ತವ್ರೆ ಗೊತ್ತಾ? ಹೊಸಿ ರೋಪ್ ಆಗ್ತಾ ಇಲ್ಲ, ಹೆಂಗೆ ರೋಪ್ ಹಾಕ್ತಾರೆ ನೋಡಿ. ಒಬ್ಬೊಬ್ರು ಹೊಡೆದು ಓಡಿಸ್ಬಿಡ್ತೀನಿ. ಅದೇನೋ ನಿಮಗೆ ಕಂಪ್ಲೇಂಟ್ ಬೇರೆ ಮಾಡ್ತಾರಂತೆ, ಮಾಡಿಸ್ತೀನಿ ನೋಡಿ. ಇವಾಗ ಇವ್ರು ಹೇಳ್ತಿರೋ ಸರಿನಾ, ನಾನು ಹೇಳ್ತಿರೋ ಸರ್? ಫಸ್ಟು ನಾನು ತಾನೇ, ಆಮೇಲೆ ಇವ್ರು ತಾನೇ. ನನ್ನೇ ಬರಬೇಡ ಅಂತಾರೆ ಮನೆಗೆ, ಓಡಿಸ್ಬಿಡ್ತಾರಂತೆ. ಇವ್ರಿಗೇನು ಹೊಟ್ಟೆ ಉರಿ ನಾನು ನಮ್ಮ ಅಮ್ಮನ ಹತ್ರ ಅಡುಗೆ ಮಾಡಿಸ್ಕೊಂಡು ಊಟ ಮಾಡಿದ್ರೆ? ನೋಡಿ ಹೆಂಗೈತೆ ಕತೆ. ಅದೇನೋ ಹೇಳ್ತಾರಂತೆ ಕೇಳಿ.
ನೋಡಿ ಫ್ರೆಂಡ್ಸ್, ನಮ್ಮತ್ತೆ ಅಮ್ಮನ ಕೈಲಿ ಊಟ ಉಣ್ಬೇಕು, ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಉಣ್ಣಕ್ ಬಂದ್ಬಿಡ್ತಾರೆ. ಎಲ್ಲ ನಮ್ಮ ಅವ್ವನ ಕೈಲಿ ಮಾಡಿಸ್ಕೊಂಡು ಉಂಡೋಯ್ತಾರೆ.
ನಿಮ್ಗೇನ್ರಿ ಹೊಟ್ಟೆ ಉರಿ?
ನಮ್ಮ ಅವ್ವನ ಕೈ ಯಾಕೆ ಬರೋದು ನೀನು?
ನಮ್ಮವನ್ ತಕ್ಯಾಕ್ ನೀನು ಯಾಕೆ ಕುಂತ್ಯಾ?
ನನಗೂ ಅಮ್ಮನೇ ತಾನೇ.
ನೀ
ನಾನಾ ನಮ್ಮ ಇನ್ನೇನು ನಂದು ಮನೆ, ನಮ್ಮ ಅಮ್ಮಂದು, ನಮ್ಮ ಅಮ್ಮಂದು.
ನಿನ್ ಮನೆನಾ? ನಮ್ಮ ಅವ್ವನ್ ಮನೆ. ನಮ್ಮ ಅವ್ವಂದು. ನಮ್ಮ
ನಿನ್ ಮದ್ವೆ
ಮತ್ತೆ ಅವ್ವಂಗ್
ಅವ್ವಂದು.
ನಿನ್ ದೊಡ್ಡ
ವಯಸ್ಸಾಗಿಲ್ವಾ?
ಅದಕ್ಕೆ ವಯಸ್ಸಾದ್ರೆ
ವಯಸ್ಸಾದ್ರೆ ಮಾಡಕ್ಕಾಯ್ತದ?
ವಯಸ್ಸಾದ್ರೆ ನೀನ್ ಮಾಡ್ಬೇಕು, ಮಾಡಕ್ ಆಗಲ್ಲ ಅವನ್ಗೆ.
ಮಾಡಕ್ಕಾಯ್ತದ ವಯಸ್ಸಾದ್ರೆ?
ನಿಮ್ಗೆ ಯಾಕೆ? ನೀವೇನು ಮಾಡಿರ್ತೀರ ಬಿಡ್ರಿ, ನಮ್ಮ ಅಮ್ಮ ಅಲ್ವಾ ಮಾಡಿಕದು.
ನಾವು ಮಾಡಿಕ್ತೀವಿ.
ನಿನ್ಗೂ ವಯಸ್ಸಾದಾಗ ಒಂದ್ ಮಗಳು ಬರ್ಬೇಕು ನಿಂಗೆ.
ಹ್ಞೂ,
ಅದಕ್ಕೆ
ಮಗಳು ಇಲ್ವಲ್ಲ, ಏನು ಸುಮ್ನಿದೀವಿ.
ನೀನೇನು ಇದಕ್ಕಿದ್ಯಾ, ಗೆಣಸ್ಗೆ ತಕ್ಕಿದ್ಯಾ ನೀನೇನು? ಏ
ಮಗ್ಳಲ್ಲ.
ನಾವ್ ನಿನ್ ಕೈಲಿ ಮಾಡಿಸ್ಕೊಂಡು ಉಣ್ತೀವಿ ಮುಂದಕ್ಕೆ.
ನೀನಿರೋದೇನ್ಕೆ?
ನಾವಿರಲ್ಲ ಮತ್ ನೀನಿರೋದೆಂತ ಅವಂಗೆ?
ಅದು ನನ್ನ ಇಷ್ಟ,
ಅದು ನಮ್ಮಿಷ್ಟ.
ಮತ್ ನಮ್ಮ ಅದು ನಮ್ಮ ಇಷ್ಟ.
ಅದು ನಮ್ಮ ಇಷ್ಟ.
ನಾನು ಹೇಳ್ದಂಗೆ ಆಗ್ಬೇಕೆಲ್ಲ.
ನಾವ್ ಹೇಳ್ದಂಗ್ ಆಗ್ಬೇಕು.
ನಾನು ಹೇಳ್ದಂಗೆ ಕೇಳಬೇಕು ನೀವೆಲ್ಲ.
ನಾವ್ ಹೇಳ್ದಂಗೆ
ನಾವ್ ಹೇಳ್ದಂಗೆ
ನಾವ್ ಹೇಳ್ದಂಗ್ ನೀನ್ ಕೇಳ್ಬೇಕು.
ಏನ್ ರೂಲ್ಸ್ ಇಲ್ಲ, ಇಲ್ಲಾಂದ್ರೆ ಓಡಿಸ್ತೀನಿ ಮನೆ ಬಿಟ್ಟು ಆಚೆಗೆ.
ನಾವ್ ಓಡಿಸ್ತೀವಿ.
ಇಲ್ಲಪ್ಪ, ನಾವ್ ಹೇಳ್ದಂಗೆ ಕೇಳಿಸ್ಬೇಕು.
ಏನಿಲ್ಲ, ಅಧಿಕಾರ ನಂದು.
ಅಧಿಕಾರ ನಿಂದಲ್ಲ, ನಂದು.
ಅಧಿಕಾರ ನಮ್ದು.
ನಮ್ದು.
ಇದು ನಮ್ಮ ಅಮ್ಮಂದು ಮನೆ,
ಇದು ನಮ್ಮ ಅವ್ವಂದು ಮನೆ.
ನಮ್ಮ ಅಮ್ಮಂದು ಫಸ್ಟು.
ನಮ್ಮ ಅವ್ವಂದು ಫಸ್ಟ್.
ಮೊದ್ಲು ನಮ್ಮ ಅವ್ವಂದು.
ಈಗ ನೋಡ್ತೀರಿ, ಎದ್ದು ಓಡಿಸ್ತೀನಿ.
ನಾವು ಈಗ ನೋಡ್ತೀವಿ.
ಬೇಡ ನೋಡಿ, ಈಗ ಎದ್ದು ಓಡಿಸ್ಬಿಡ್ತೀನಿ ಆಮೇಲೆ ತಲ್ಕೆಟ್ರೆ ನಾನು.
ನಾವ್ ನಿನ್ನ ಓಡಿಸ್ತೀವಿ ಮೊದ್ಲು.
ಬಂದು ಬಂದು ತಿನ್ನೋದು ಕಡಿಮೆ ಆಯ್ತದೆ, ಯೋಚಿಸು.
ಓ, ಏನು ಇವಳು ಇಕ್ಬಿಡ್ತಾಳೆ ಬಾರ್ಬರಿನ.
ಹ್ಞೂ, ಇಕ್ಕಲ್ಲ ಮತ್ ನಮ್ಮ ಅವ್ವ ಇಕ್ಕಲ್ವಾ?
ನಮ್ಮ ಅವ್ವ ಐತಲ್ವಾ?
ಹಾ, ನಮ್ಮ ಅವ್ವ ಐತಲ್ವಾ?
ಹಿಂಗೆ ನಮ್ಮಮ್ಮ ನನ್ಗಿಕ್ಕದ್ಕೆ ತಡ್ಕಣಲ್ಲ ನೀವು, ಇನ್ನೇನು ನಿಮ್ಮಮ್ದಿರ್ ಇಕ್ಕಿದ್ರೆ ತಡ್ಕತಿದ್ರೇನೆ.
ಹ್ಞೂ, ಏನೀಗ?
ಹ್ಞೂ, ತರ್ಕತ್ತೀವಿ ಏನೀಗ?
ಈಗ ಒಬ್ಬೊಬ್ರು ಓಡಿಸ್ತೀನಿ ನೋಡಿ, ಸುಮ್ಮನಿದ್ರೆ ಸರಿ. ಈಗ
ಹ್ಞೂ,
ಓಡಿಸ್ಬಿಡ್ತೀಯ?
ನಮ್ಮಮ್ಮ ಬರ್ಲಿ ಹೇಳಿ, ತಿರ್ಗಾ ನಿಮ್ಗೆ ಓಡಿಸ್ಲಿಲ್ಲ ಅಂದ್ರೆ ಕೇಳಿ
ನಾಳೆ ಓಡಿಸ್ಲಿಲ್ಲ ಕೇಳ್ಕೊ.
ನೋಡೋಣ ನೋಡೋಣ.
ನೋಡೋಣ.
ಹಾ, ನೋಡೋಣ, ನಾವು ನಿನ್ನ ನೋಡಿಸ್ತೀವಿ.
ಆಯ್ತು ಫ್ರೆಂಡ್ಸ್, ನಮ್ಮಮ್ಮ ಎಲ್ಲೋ ಹೋಗಿದ್ದಾರೆ, ಬರಲಿ ಇವಾಗ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೋಗ್ಬೇಕಾ ಇಲ್ಲ ಇವ್ರು ಹೋಗ್ಬೇಕಾ, ನಾನು ಹೇಳ್ಸೇ ಹೇಳಿಸ್ತೀನಿ, ನಿಜ ಹೇಳಿಸ್ತೀನಿ. ನೋಡೋಣ ಕಣ್ರೆ, ನಾನಾ ನೀವಾ?
ನೋಡೋಣ
ನೋಡೋಣ, ನಾನಾ ನೀವಾ?
ಹೌದಾ?
ಹಾ.
ಹಾ,
ಆಯ್ತು ಆಯ್ತು, ನೋಡೋಣ.
ನೋಡೇ ಬಿಡೋಣ.